ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಮನೆಯಲ್ಲಿ ಪಂಚಾಯಿತಿ ಶುರು ಮಾಡ್ತಾನೆ. ಶೋರೂಮ್ ಶುರು ಮಾಡಿರೋದು ನಮ್ಮ ಅಪ್ಪನ ದುಡ್ಡಲ್ಲಿ, ಪಾರ್ಲರ್ ಅಮ್ಮನ ಅಪ್ಪನ ದುಡ್ಡಲ್ಲಲ್ಲ ಅಂದಮೇಲೆ ಶೋರೂಮ್ ಓನರ್ ನೀನು ಆಗ್ತೀಯಾ ಅಂತ ಕೇಳ್ತಾನೆ ಮನೋಜ. ನಾನು ಯಾಕೋ ಆಗಲಿ, ನಾನು 2 ಕಾರ್ ಓನರ್ ಆಗಿದ್ದೀನಿ ಅಷ್ಟೇ ಸಾಕು, ನಮ್ಮ ಅಪ್ಪ ಶೋರೂಮ್ ಓನರು ಅಂತಾನೆ. ನಾಳೆಯಿಂದ ಅಪ್ಪನಿಗೆ ಶೋರೂಮ್ ಕೀ ಕೊಡು. ರೋಹಿಣಿ ಮನೋಜ್ಗೆ ಶಾಕ್ ಆಗುತ್ತೆ. ಮತ್ತೆ ನಾನು ಅಂತ ಕೇಳ್ತಾನೆ ಮನೋಜ. ನಿನ್ಗೇನು ಕೆಲಸ ಕೊಡೋದು, ನೀನಲ್ಲಿ ಮ್ಯಾನೇಜರ್ ಆಗಿಬಿಡು ಅಂತಾನೆ ಸೂರ್ಯ. ಲೇ ಏನು ಹೇಳ್ತಿದೀಯೋ ಅಂತ ಮನೋಜ ಕೇಳ್ತಾನೆ. ನಾನು ಹೇಳ್ತಾ ಇರೋ ತೀರ್ಪೇ ಕೊನೆ. ಹಾಗನ್ನೋವಾಗ ಮೀನಾ ಚಪ್ಪಾಳೆ ಹೊಡೆದ್ಬಿಡ್ತಾಳೆ. ಅದನ್ನು ನೋಡಿ ಶಾಂತಿಗೂ ಕೋಪ ಬರುತ್ತೆ. ಆದರೂ ಏನು ಮಾತಾಡಲ್ಲ. ಈ ತೀರ್ಪು ಎಲ್ರಿಗೂ ಒಪ್ಕೆನಾ ಅಂತ ಕೇಳ್ತಾನೆ ಶ್ರುತಿ. ನನಗಂತೂ ಈ ತೀರ್ಪು ಓಕೆ, ಮಾವನವ್ರ ದುಡ್ಡಿಂದನೇ ಶೋರೂಮ್ ಸ್ಟಾರ್ಟ್ ಮಾಡಿರೋದು ಅಂದಮೇಲೆ ಅವರೇ ಅದಕ್ಕೆ ಓನರು, ನೀವು ಹೇಳಿದ್ದು ಸರಿಯಾಗಿದೆ ಅಂತಾಳೆ. ಇದನ್ನು ಕೇಳಿದ ಮನೋಜ್ ರೋಹಿಣಿ ಆತಂಕದಲ್ಲಿ ನೋಡ್ತಾ ಇರ್ತಾರೆ. ಏ ಸೂರ್ಯ, ಇದೆಲ್ಲ ಯಾಕೋ ಅಂತ ಕೇಳ್ತಾರೆ ರಂಗನಾಥ್ ಅವರು. ನೀನು ಸುಮ್ಮನಿರಪ್ಪ, ನಿನಗೆ ಗೊತ್ತಿಲ್ಲ, ನಾಳೆಯಿಂದ ನೀನೇ ಇದ್ರು ಓನರು ನೋಡು, ಸಕ್ಕರೆನ ಏನೂ ಮಾತಾಡ್ತಿಲ್ಲ ಅಂದಮೇಲೆ ಅದಕ್ಕೆ ಅವ್ರಿಗೂ ಒಪ್ಪಿಗೆ ಇದೆ ಅಂತ ಹೇಳ್ತಾನೆ. ಇದನ್ನೆಲ್ಲ ಕೇಳಿ ರೋಹಿಣಿಗೆ ತಲೆ ಕೆಟ್ಟೋಗುತ್ತೆ. ರೂಮಲ್ಲಿ ಕುಳ್ತಿರ್ತಾಳೆ. ಮನೋಜ್ ಹೋಗಿ ಇವ್ನು ಈ ಥರ ಹೇಳ್ಬಿಟ್ನಲ್ಲ ರೋಹಿಣಿ ಅಂತ ಕೇಳ್ತಾನೆ. ಆಗ ರೋಹಿಣಿ ಬಾಯಿಗೆ ಬಂದಂಗೆ ಬೈತಾಳೆ. ನೀವೇನಾದರೂ ನನ್ನ ಸಪೋರ್ಟಿಗೆ ಬಂದ್ರಾ? ನಿಮ್ಮಮ್ಮ ಅಷ್ಟೆಲ್ಲ ಹೊಡೆದು ಬೈದು ಮಾಡಿದ್ರಲ್ಲ, ನಾನು ಫೀಲ್ ಮಾಡಿಕೊಂಡೆ ಅಂತಾನೆ ಮನೋಜ. ಫೀಲ್ ಮಾಡಿಕೊಂಡು ನೀವೇನು ಮಾಡಿದ್ರಿ, ಸುಮ್ಮನೆ ನಿಂತಿದ್ರಿ ಅಷ್ಟೇ, ನಿಮಗೋಸ್ಕರ ಅಂತ ನಾನು ಅಷ್ಟೆಲ್ಲ ಕಷ್ಟಪಟ್ಟೆ ಹಾಗಂತ ಬೈತಿರುವಾಗ ಶಾಂತಿ ಅಲ್ಲಿಗೆ ಬರ್ತಾಳೆ. ನಿಮ್ಮಿಂದಾಗಿ ಎಲ್ಲರ ಮುಂದೆ ನಾನು ಅವಮಾನ ಅನುಭವಿಸ್ಬೇಕು, ಆ ದುಡ್ಡನ್ನ ಮೊದಲೇ ಅವಳು ಕೊಟ್ಟಿದ್ದಾಳೆ ಅಂತ ನನ್ನ ಜೊತೆಗೆ ಹೇಳಿದರೆ ಇಷ್ಟೆಲ್ಲ ಕಷ್ಟ ಆಗ್ತಿರ್ಲಿಲ್ಲ. ಆದರೆ ನೀವು ನನ್ನಿಂದ ಮುಚ್ಚಿಟ್ರಿ. ಆ ದುಡ್ಡನ್ನ ವಾಪಸ್ ಕೊಡೋವರೆಗೂ ನಿಮ್ಮ ಜೊತೆಗೆ ನನಗೂ ಅವಮಾನ ತಪ್ಪಿದ್ದಲ್ಲ. ಏ ರೋಹಿಣಿ, ಎಲ್ಲ ನಿನ್ನಿಂದನೇ ಆಗಿದ್ದು. ಈಗ ಹೇಳ್ತಿದ್ದೀನಿ ಕೇಳು, ನಿಮ್ಮ ಅಪ್ಪನಿಗೆ ಹೇಳ್ತೀಯೋ ನಿಮ್ಮ ಮಾವನಿಗೆ ಹೇಳ್ತೀಯೋ ಅದೆಲ್ಲ ನನಗೆ ಗೊತ್ತಿಲ್ಲ. ಮಲೇಷಿಯಾಗೆ ಫೋನ್ ಮಾಡಿ ಮೊದಲು 30 ಲಕ್ಷನ ತರಿಸು. ನನಗೆ ಈ ಅವಮಾನನೆಲ್ಲನೂ ಸಹಿಸ್ಕೊಳ್ಳೋಕ್ಕಾಗಲ್ಲ. ಆ ಹೂ ಕಟ್ಟೋಳು ಎಲ್ಲರ ಮುಂದೆ ಚಪ್ಪಾಳೆ ತಟ್ಬಿಟ್ಲು. ಅವಳ ಮುಂದೆ ಎಲ್ಲರ ಮುಂದೆ ನಾನು ಅವಮಾನ ಅನುಭವಿಸ್ತಿದ್ದೀನಿ. ನನಗೆ ಇದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗಲ್ಲ, ಆದಷ್ಟು ಬೇಗ ದುಡ್ಡು ಥರ ಕೇಳು ಅಂತಾಳೆ. ಆಗ ರೋಹಿಣಿ, ಅತ್ತೆ ನಮ್ಮಪ್ಪ ಜೈಲಲ್ಲಿ ಅಂತ ಹೇಳ್ತಿರ್ತಾಳೆ. ನಿಮ್ಮಪ್ಪ ಜೈಲಲ್ಲಿದ್ದಾರೋ ಎಲ್ಲಿದ್ದಾರೋ ನನಗೆ ಗೊತ್ತಿಲ್ಲ, ಇದು ನನ್ನ ಮನೆ. ಇಷ್ಟು ದಿನ ಈ ಮನೆಯಲ್ಲಿ ನನ್ನ ಮರ್ಯಾದೆ, ಈ ಮನೆ ಎಲ್ಲನೂ ಕಾಪಾಡ್ಕೊಂಡು ಬಂದಿದ್ದೀನಿ. ನೀನು ಆದಷ್ಟು ಬೇಗ 30 ಲಕ್ಷ ದುಡ್ಡು ತರಿಸು. ಈಗ ನನ್ನ ಮರ್ಯಾದೆ, ಮನೋಜ್ ಮರ್ಯಾದೆ ಎಲ್ಲನೂ ನಿನ್ನ ಕೈಲೇ ಇದೆ ಹಾಗಂತೇಳಿ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಸೂರ್ಯ ಚೇತಾಗೆ ಫೋನ್ ಮಾಡ್ತಾನೆ. ಹೂವಿನಾರ ತೊಗೊಂಡು ಸ್ವೀಟ್ ತೊಗೊಂಡು ಬಾ ಅಂತ. ಹೂವಿನಾರ ಏನಕ್ಕೋ ನಿಮ್ಮನೇಲಿ ಇದೆಯಲ್ಲ ಅಂತಾನೆ ಚೇತ. ಏ ನಾನು ಹೇಳ್ದಷ್ಟು ಮಾಡೋ, ಸ್ವೀಟು ಹೂವಿನಾರ ತೊಗೊಂಡು ಶೋರೂಮ್ ಹತ್ರ ಬಾ ಅಂತಾನೆ. ಏನು ನಿಮ್ಮ ಅಣ್ಣನ ಶೋರೂಮ್ ಇದೆಯಲ್ಲ ಅಲ್ಗ ಅಂತಾನೆ ಚೇತ. ಹೌದು ಕಣೋ, ನಮ್ಮಪ್ಪ ಶೋರೂಮ್ ಓನರ್ ಆಗ್ತಿದ್ದಾರೆ, ಅದಕ್ಕೋಸ್ಕರ ಇದನ್ನೆಲ್ಲ ಮಾಡಬೇಕು ಅಂತಾನೆ. ರಂಗನಾಥ್ ಅವರು ಬಂದು ಹೂವಿನಾರ ಸ್ವೀಟು ಎಲ್ಲ ಏನಕ್ಕಪ್ಪ ಅಂತ ಕೇಳ್ತಾರೆ. ಅಪ್ಪ ನೀನು ಶೋರೂಮ್ ಓನರ್ ಆಗ್ತಿದೀಯಾ, ಏನು ಹೀಗೆ ಇದೆಯಾ, ಹೋಗು ಬೇಗ ರೆಡಿಯಾಗಿ ಬಾ ಅಂತಾನೆ ಸೂರ್ಯ. ಶಾಂತಿ ಬಂದು ಮನೋಜ್ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾನಲ್ಲ, ಮತ್ತಿನ್ಯಾಕೆ ಇದೆಲ್ಲ ಅಂತಾಳೆ.
ಅದನ್ನೆಲ್ಲ ಬಿಡಪ್ಪ ಸೂರ್ಯ, ಏನೋ ಕೆಟ್ಟಗಳಿಗೆ ಅವನು ಯಾಮಾರ್ಬಿಟ್ಟಿದ್ದಾನೆ, ಅದಕ್ಕೆ ಅಂತ ಶೋರೂಮ್ ವಹಿಸ್ಕೊಳ್ಳೋದೆಲ್ಲ ಬೇಡ ಅಂತಾರೆ ರಂಗನಾಥ್ ಅವರು. ನೀನೇನಪ್ಪ ಹೀಗೆ ಹೇಳ್ತಿದೀಯಾ? ಮತ್ತೆ ಅವನು ನಾನು ಅದನ್ನು ತಗೋತೀನಿ ಇದನ್ನು ತಗೋತೀನಿ ಅಂತ ಏಮಾರ್ ಬಂದರೆ ಏನಪ್ಪ ಮಾಡ್ತೀಯಾ? ಆಗ ಶೋರೂಮು ಇಲ್ಲದೆ ಇರೋ ಹಾಗಾಗುತ್ತೆ. ಅಂದರೆ ಶೋರೂಮಲ್ಲಿ ನಿನಗೆ ಲೆಕ್ಕ ಕೊಡೋ ಹಾಗಾದರೆ ಆಗ ಅವನು ಅದು ತಗೋಬೇಕು ಇದು ತಗೋಬೇಕು ಅನ್ನೋದನ್ನೆಲ್ಲ ಬಿಟ್ಟು ಸುಮ್ಮನೆ ಆಗ್ತಾನೆ. ಯೋಚನೆ ಮಾಡಪ್ಪ ಅಂತಾನೆ ಸೂರ್ಯ. ನೀನು ಹೇಳೋದು ಸರಿ ಅಂತ ಹೇಳ್ತಾರೆ ರಂಗನಾಥ್ ಅವರು. ಎಲ್ಲರೂ ರೆಡಿಯಾಗಿ ಹೋಗೋಣ ಅಂತ ಹೇಳುವಾಗ ಶಾಂತಿ ನಾನು ಬರಲ್ಲ ಅಂತಾಳೆ. ನೋಡು ಶಾಂತಿ, ಸೂರ್ಯ ಹೇಳೋದು ಸರಿಯಾಗಿದೆ. ಮನೋಜ ಅದನ್ನು ತಗೋತೀನಿ ಇದನ್ನು ತಗೋತೀನಿ ಅಂತ ದುಡ್ಡು ಕೊಟ್ಟು ಏಮಾರ್ಬಿಡ್ತಾನೆ. ನಾನು ಅಲ್ಲಿದ್ರೆ ಅವನು ಏಮಾರೋದು ತಪ್ಪೋಗುತ್ತೆ. ನೀನು ಬೇಗ ರೆಡಿಯಾಗಿ ಬಾ, ನಾನು ಹೋಗಿ ರೆಡಿ ಆಗ್ತೀನಿ ಅಂತೇಳಿ ಹೋಗ್ತಾರೆ. ಈ ಕಡೆ ಮೀನಾ ನಿಮ್ಮ ಕಾಫಿ ತೊಗೊಂಡು ಬರಲ್ಲ ಅಂತ ಕೇಳ್ತಾಳೆ. ಅಪ್ಪ ಇವತ್ತು ಅಧಿಕಾರ ಸ್ವೀಕರಿಸ್ತಿದ್ದಾರೆ, ಕಾಫಿ ಎಲ್ಲ ಏನು ಬೇಡ, ರವಿಗೂ ಶ್ರುತಿಗೂ ಶೋರೂಮ್ ಹತ್ರ ಬಂದ್ಬಿಡಕ್ಕೆ ಕೇಳು, ನೀನು ಬೇಗ ರೆಡಿಯಾಗಿ ಬಾ ಅಂತ ಅನ್ನೋವಾಗ ನನಗೆ ಫಂಕ್ಷನ್ ಇದೆ, ನಾನು ಅರ್ಜೆಂಟ್ ಹೋಗಬೇಕು ಅಂತಾಳೆ ಮೀನಾ. ಈ ಕಡೆ ರೋಹಿಣಿ ಮನೋಜ್ ಶೋರೂಮಲ್ಲಿ ಇರ್ತಾರೆ. ಏನು ಮನೋಜ್, ಇಲ್ಲಿದ್ದ ಫೋಟೋ ಎಲ್ಲಿಗೆ ಹೋಯ್ತು ಅಂತಾಳೆ. ಏನು ದೃಷ್ಟಿ ಫೋಟೋನಾ? ಅದು ಬಂದಾಗಿಂದ ಬರೀ ಕೆಟ್ಟದೇ ಆಯಿತು, ಅದಕ್ಕೆ ತೆಗೆಸ್ಬಿಟ್ಟೆ ಅಂತಾನೆ ಮನೋಜ್. ಆದಷ್ಟು ಬೇಗ 50 ಲಕ್ಷ ಸಂಪಾದನೆ ಮಾಡಬೇಕು ಅಂತ ರೋಹಿಣಿ ಹೇಳ್ತಿರ್ತಾಳೆ. ಇದು ಫೆಸ್ಟಿವಲ್ ಟೈಮ್ ಅಲ್ವಾ, ಸಂಪಾದನೆ ಆಗುತ್ತೆ ಬಿಡು ಅಂತಾನೆ ಮನೋಜ್. ಅಲ್ಲಿಗೆ ರವಿ ಶ್ರುತಿ ಇಬ್ಬರು ಬರ್ತಾರೆ. ಬಾ ಶ್ರುತಿ, ಏನಾದರೂ ತೊಗೊಳಕ್ ಬಂದ್ರ ಇಬ್ರು ಅಂತಾಳೆ ರೋಹಿಣಿ. ನಮಗೆ ಮೀನಾ ಅವರು ಫೋನ್ ಮಾಡಿ ಇಲ್ಲಿಗೆ ಬರೋಕ್ಕೆ ಹೇಳಿದ್ರು, ಅದಕ್ಕೆ ಬಂದ್ವಿ ಅಂತಾಳೆ ಶ್ರುತಿ. ಏನಕ್ಕೆ ಬಂದಿರೋದು ಇವರೆಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ ರೋಹಿಣಿ ಮನೋಜ್. ರೋಹಿಣಿ ಹೋಗಿ ನೋಡ್ತಾಳೆ. ಅಲ್ಲಿಗೆ ರಂಗನಾಥ್ ಅವರು, ಸೂರ್ಯ, ಮೀನಾ, ಶಾಂತಿ ಎಲ್ಲರೂ ಬರ್ತಿರ್ತಾರೆ. ಮನೋಜ್ ಮನೆಯವರೆಲ್ಲರೂ ಬರ್ತಿದ್ದಾರೆ ಅಂತಾಳೆ ರೋಹಿಣಿ. ಸೂರ್ಯ ಬಂದಿದೆ ತಡ, ಎದ್ದೋಳೆ ನೀನು ಅಂತ ಹೇಳ್ತಾನೆ. ಮನೋಜ ಸುಮ್ಮನೆ ಕೊಡ್ತಿರ್ತಾನೆ. ಯಾಕಪ್ಪ ಇದೆಲ್ಲ ಅಂತಾರೆ ರಂಗನಾಥ್ ಅವರು. ನಿನ್ಗೆ ಗೊತ್ತಾಗಲ್ಲ ಸುಮ್ಮನಿರಪ್ಪ, ನೀನು ಇನ್ಮೇಲೆ ಈ ಶೋರೂಮ್ ಓನರು, ಏ ಎದ್ಬಾರೋ ನೀನು ಈ ಕಡೆ ಅಂತೇಳಿ ಮನೋಜನ ಎಬ್ಸಿ ರಂಗನಾಥ್ ಅವ್ರನ್ನ ಅಲ್ಲಿಗೆ ತಗೊಂಡೋಗಿ ಕೂರಿಸ್ತಾನೆ. ಸ್ಟಾಫ್ ಎಲ್ಲರನ್ನೂ ಕರೀತಾನೆ ಸೂರ್ಯ. ಇನ್ಮೇಲೆ ಇವರೇ ನಿಮ್ಮ ಓನರು, ಮನೋಜ್ ಏನಿದ್ರು ನಿಮ್ಮ ಥರ ಕೆಲಸ ಮಾಡೋನು ಅಂತಾನೆ ಸೂರ್ಯ. ಎಲ್ಲರೂ ನಗ್ತಿರ್ತಾರೆ. ರಂಗನಾಥ್ ಅವ್ರಿಗೆ ಸೂರ್ಯ ಹಾರ ಹಾಕ್ತಾನೆ. ಹಾಗೆ ಶಾಂತಿಗೆ ಓನರ್ ಇವರಾದರೆ ಓನರಮ್ಮ ಇವರು, ಇವ್ರಿಗೆ ಹೂವಿನ ಹಾರ ಹಾಕಬೇಕು, ಬಾ ಮೀನಾ ಹಾಕು ಅಂತೇಳಿ ಮೀನಾ ಕೈಲಿ ಹಾಕಿಸ್ತಾನೆ. ರಂಗನಾಥ್ ಅವ್ರಿಗೆ ಸ್ವೀಟ್ ಕೊಡಿಸ್ತಾನೆ. ಹಾಗೆ ಎಲ್ರಿಗೂ ಕೊಟ್ಬಿಡು ಅಂತ ರವಿ ಕೈಲಿ ಕೊಡ್ತಾನೆ. ಇವಾಗ ಇದೆಲ್ಲ ಬೇಕಿತ್ತೇನೋ ಅಂತ ಮನೋಜ ಕೇಳ್ತಾನೆ. ನೀನೇನಪ್ಪ ಹೀಗೆ ಹೇಳ್ತೀಯಾ, ಸೂರ್ಯ ಅಂದ್ರೆ ಏನು ಸುಮ್ಮನೆನಾ? ಅವನು ಯಾವಾಗಲೂ 2 ಕಾರ್ ಓನರು, ನೀನಂತೂ ಈಗ ಶೋರೂಮ್ ಓನರು ಅಲ್ಲ ಅಂತಾನೆ. ಆಗ ಎಲ್ಲರೂ ನಕ್ಬಿಡ್ತಾರೆ. ಈಗ ಅದನ್ನೆಲ್ಲ ಯಾರು ಕೇಳಿದ್ರು ಅಂತಾಳೆ ಶಾಂತಿ. ಎಲ್ಲರೂ ಸುಮ್ಮನಾಗ್ತಾರೆ. ರೋಹಿಣಿ ಮನೋಜ್ಗೆ ಬೇಜಾರಾಗಿ ಹೋಗ್ತಿರುವಾಗ ಬಾಗ್ಲಲ್ಲಿ ಗುಪ್ತಾ ಸರ್ ಬರ್ತಿರೋದನ್ನ ನೋಡಿ ಓಡ್ ಬರ್ತಾರೆ. ಅಪ್ಪ ಅಪ್ಪ ಎದ್ದೇಳಪ್ಪ ಅಂತ ಹೇಳ್ತಿರ್ತಾನೆ. ಸೂರ್ಯ ಯಾಕೋ ಅಂತ ಕೇಳ್ತಾನೆ. ಗುಪ್ತಾ ಸರ್ ಬರ್ತಿದ್ದಾರೆ ಅನ್ನೋವಾಗ ಬರ್ಲಿ ಬಿಡು ಅಂತೇಳಿ ಅವರಪ್ಪನ ಅಲ್ಲೇ ಕೂರಿಸ್ತಾನೆ. ಹಾಗೆ ಇಲ್ಲಿ ಗುಪ್ತಾ ಸರ್ ಬಂದಮೇಲೆ ಏನಿದು ಫ್ಯಾಮಿಲಿ ಎಲ್ಲ ಸೇರ್ಬಿಟ್ಟಿದ್ದೀರಾ, ಸೂರ್ಯ ಹೇಗಿದ್ದೀರಾ ಅಂತ ಕೇಳ್ತಾನೆ. ತುಂಬ ಚೆನ್ನಾಗಿದ್ದೀನಿ ಸರ್ ಅಂತಾನೆ ಸೂರ್ಯ. ಏನು ಫಂಕ್ಷನಾ, ಈ ಥರ ಹಾರ ಎಲ್ಲ ಹಾಕೊಂಡಿದ್ದೀರಾ ಅಂತ ಕೇಳ್ತಿರ್ತಾರೆ. ಅಪರೂಪಕ್ಕೆ ಅಂಗಡಿ ಹತ್ರ ಬಂದ್ವಲ್ಲ ಅದಕ್ಕೆ ಈ ಥರ ಎಲ್ಲ ಹಾಕಿದ್ದಾನೆ ಅಂತಾರೆ ರಂಗನಾಥ್ ಅವರು. ಆಗ ಸಬ್ ಡೀಲರ್ಸು ಮನೋಜ್ ಮನೋಜ್ ಅಂತ ಹೇಳಿ ಬರ್ತಾರೆ. ಆಗ ಮನೋಜ ಇರಿ ಇರಿ ಒಂದು ನಿಮಿಷ ಅಂತ ಹೇಳ್ತಿರ್ತಾನೆ. ಆದರೂ ಕೇಳಲ್ಲ.
ಗುಪ್ತಾ ಸರು ಅಲ್ಲಿಗೆ ಬರ್ತಾರೆ. ಹಲೋ ಸರ್, ನಾವೆಲ್ಲ ಅಡ್ವಾನ್ಸ್ ಕೊಟ್ಟಿದ್ದೀವಿ, ಆದರೂ ನಮಗೆ ಇನ್ನೂ ನಮಗೆ ಬೇಕಾಗಿರೋ ಐಟಮ್ನ ಇವ್ರು ಕಳಿಸ್ಲಿಲ್ಲ, ಇದು ಸರಿನಾ ಅಂತ ನೀವೇ ಹೇಳಿ ಸರ್ ಅಂತ ಕೇಳ್ತಾರೆ. ಸಾರಿ, ಮಿಸ್ಟೇಕ್ ಆಗಿರೋದು ನನ್ನಿಂದ, ಜಪಾನಿಂದ ಐಟಮ್ಗಳು ಬರಬೇಕು, ಇನ್ನೆರಡು ದಿನದಲ್ಲಿ ಎಲ್ಲ ರಿಕವರಿ ಆಗುತ್ತೆ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ ಗುಪ್ತಾ ಸರು. ನೀವು ಹೇಳಿದ್ಮೇಲೆ ಸರಿ ಸರ್, ಆದರೆ ಇವರು ಫೋನ್ನೇ ತೆಗೀತಿರ್ಲಿಲ್ಲ ಅಂತಾರೆ ಸಬ್ ಡೀಲರ್ಸು. ನಾನೆಲ್ಲನೂ ನೋಡ್ಕೋತೀನಿ ಅಂತ ಹೇಳ್ತಾರೆ. ಮನೋಜ್, what the hell, ನೀವು ಅವ್ರ ಹತ್ರ ಅಡ್ವಾನ್ಸ್ ತೊಗೊಂಡಿದ್ದೀರಾ, ನನಗೆ ದುಡ್ಡು ಬಂದಿಲ್ಲ, ಅವ್ರಿಗೆ ಪ್ರಾಡಕ್ಟ್ ಸಹ ಕಳಿಸಿಲ್ಲ, ಏನು ಮಾಡ್ತಿದ್ದೀರಾ ನೀವು ಅಂತ ಕೇಳ್ತಾರೆ ಗುಪ್ತಾ ಸರ್. ಅಲ್ಲಿ ರಂಗನಾಥ್ ಅವರು ಮನೆ ತಗೊಳಕ್ಕೋಗಿ ಮನೋಜ ಮೋಸ ಹೋಗ್ಬಿಟ್ಟ ಅಂತ ಹೇಳ್ತಾರೆ. ಅಪ್ಪ ಇರಪ್ಪ ನಾನೇ ಹೇಳ್ತೀನಿ ಅಂತೇಳಿ ಸೂರ್ಯ ಏನೇನು ನಡೀತು ಎಲ್ಲನೂ ಹೇಳ್ತಾನೆ. ಮನೋಜ್, ನಿಮಗೆ ಬುದ್ಧಿ ಇದೆಯಾ? ಡೀಲರ್ಸ್ ಹತ್ರ ಅಡ್ವಾನ್ಸ್ ಇಸ್ಕೊಂಡು 3 ಕೋಟಿ ಮನೆ ತಗೊಳಕ್ ಹೋಗಿದ್ದೀರಾ, ಇನ್ನು ಬಿಸ್ನೆಸ್ ಡೆವಲಪ್ ಆಗಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ ನೀವು. ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿ 10 ವರ್ಷ ಆದಮೇಲೆ ಮನೆ ತಗೊಂಡಿರೋದು, ಅದು ಸಾಧಾರಣ ಫ್ಲಾಟು. ನೀವಾಗಲೇ 3 ಕೋಟಿ ಮನೆಗೆ ಟ್ರೈ ಮಾಡಿದ್ದೀರಾ, ಇದ್ಯಾವುದೂ ಸರಿಯಾಗಿಲ್ಲ ಅಂತ ಕೇಳ್ತಾರೆ. ಸರ್, ಅವನು ಏಮಾರ್ಬಿಟ್ಟಿದ್ದಾನೆ ಸರ್, ಅವನಿಗೆ ಮೋಸ ಮಾಡಿದವ್ರನ್ನ ಆದಷ್ಟು ಬೇಗ ಕಂಡಿಡಿದು ದುಡ್ಡು ತೊಗೊಂಡು ಬರ್ತೀವಿ. ಸೂರ್ಯ ಹಾಗನ್ನೋವಾಗ ಗುಪ್ತಾ ಸರು, ಏಮಾರ್ಸೋರ್ಗಿಂತ ಏಮಾರ್ದವ್ರಿಗೆ ಮೊದಲು ಪನಿಷ್ಮೆಂಟ್ ಕೊಡಬೇಕು ಸೂರ್ಯ, ನನ್ನ ಪ್ರಕಾರ ಅದೇ ನ್ಯಾಯ ಅಂತಾರೆ. ಸರ್, ಅವನು ಬಿಸ್ನೆಸ್ನ ಚೆನ್ನಾಗೇ ನೋಡ್ಕೋತಾನೆ, ಇನ್ನು ಸ್ವಲ್ಪ ದಿನದಲ್ಲಿ ಎಲ್ಲ ಸರಿ ಮಾಡ್ತಾನೆ ಅಂತಾರೆ ರಂಗನಾಥ್ ಅವರು. ಆಗ ಗುಪ್ತಾ ಸರು, ನಾನು ನಿನಗೆ ಡೀಲರ್ಶಿಪ್ನ ತಕ್ಷಣ ಕ್ಯಾನ್ಸಲ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ನಿನಗೋಸ್ಕರ ಇಡೀ ಫ್ಯಾಮಿಲಿನೇ ಇಲ್ಲಿ ಬಂದು ನಿಂತಿದೆ. ಸೂರ್ಯ, ನಿನ್ನ ತಂದೆ ಇವ್ರು ಹೇಳಿದ್ದಕ್ಕೆ ನಿನ್ನ ಡೀಲರ್ಶಿಪ್ನ ಹಾಗೆ ಉಳಿಸ್ಕೋತಿದ್ಯಾ? ಇನ್ಯಾರಾದರೂ ಈ ಥರ ಮಾಡಿದರೆ ಅವ್ರ ಡೀಲರ್ಶಿಪ್ನ ಕ್ಯಾನ್ಸಲ್ ಮಾಡಿ ಎಲ್ಲೂ ಅವ್ರಿಗೆ ಡೀಲರ್ಶಿಪ್ಪೇ ಸಿಗಬಾರ್ದು, ಹಾಗೆ ಮಾಡ್ತಿದ್ದೆ. ಗುಪ್ತಾ ಸರ್ ಹಾಗನ್ನುವಾಗ ಮನೋಜ, ಸಾರಿ ಸರ್, ಇನ್ಮೇಲೆ ಆಗ ಆಗದೆ ಇರೋ ಹಾಗೆ ನೋಡ್ಕೋತೀನಿ ಅಂತಾನೆ. ಎಲ್ಲರೂ ಮನೆಗೆ ಬರ್ತಾರೆ. ಮನೋಜ್ ಕೂಡ ಮನೆಗೆ ಬಂದಿರ್ತಾನೆ. ಸೂರ್ಯ ಬಂದು, ನೀನು ಯಾಕೋ ಆಗಲೇ ಬಂದಿದೀಯಾ? ಅಪ್ಪ ಓನರ್ ಅಂದಮೇಲೆ ನೀನಲ್ಲಿ ಕೆಲಸದವನು, ಸರಿಯಾಗಿ ಶೋರೂಮ್ ನೋಡ್ಕೋಬೇಕು ಅಂತಾನೆ. ಆಗ ಶಾಂತಿ, ಸಾಕು ನಿಲ್ಸು, ಏನೋ ಹೇಳ್ತಿದೀಯ ನೀನು ಅಂತಾಳೆ. ಶೋರೂಮ್ನ ಸರಿಯಾಗಿ ನೋಡ್ಕೊಳಕ್ ಹೇಳ್ತಿದ್ದೀನಿ ಅಂತಾನೆ ಸೂರ್ಯ. ಏನೋ ನಡೆಸ್ತಿದೀಯಾ ನೀನು? ಅಲ್ಲಿ ನೋಡಿದ್ರೆ ಶೋರೂಮ್ ಓನರ್ ಚೇಂಜ್ ಮಾಡಿದೆ, ಎಲ್ರ ಮುಂದೆ ಕಿಂಡಲ್ ಮಾಡಿ ಅವನಿಗೆ ಅವಮಾನ ಮಾಡಿದೆ, ಗುಪ್ತಾ ಸರ್ ಮುಂದೆ ನಿಮ್ಮಪ್ಪನ್ನ ಕೂರಿಸಿ ಅವನಿಗೆ ಇರಿಟೇಟ್ ಆಗೋಗಿ ಮಾಡಿದೆ. ಇಷ್ಟೆಲ್ಲ ಸಾಲದು ಅಂದ ಇರೋ ವಿಷಯನೆಲ್ಲ ಅವ್ರ ಜೊತೆ ಹೇಳಿದೀಯಾ, ಈಗ ನೋಡಿದ್ರೆ ಅವನ ಮೇಲೆ ಅಧಿಕಾರನೇ ಚಲಾಯಿಸ್ತಿದೀಯಾ, ಏನೋ ಇದೆಲ್ಲ ಅಂತಾಳೆ. ಆಗ ಸೂರ್ಯ, ಅಪ್ಪ ನೋಡ್ದೀನಪ್ಪ, ನಿನಗೆ ಅಧಿಕಾರ ಕೊಟ್ಮೇಲೆ ಸಕ್ಕರೆಗೂ ಅದನ್ನ ನೋಡಿ ಸಹಿಸ್ಕೊಳಕ್ಕಾಗ್ತಿಲ್ಲ ಅಂತಾನೆ. ಅಮ್ಮ ಇವನೇ ಅಮ್ಮ ಗುಪ್ತಾ ಸರ್ನ ಫೋನ್ ಮಾಡಿ ಕರೆಸಿದ್ದಾನೆ ಅಂತಾನೆ ಮನೋಜ. ಅದರಿಂದ ನನಗೆ ಎಷ್ಟು ಅವಮಾನ ಆಯಿತು ಗೊತ್ತಾ, ಅವ್ರಿಗೆ ವಿಷಯ ಎಲ್ಲ ಗೊತ್ತಾಯಿತು ಅಂತಾನೆ. ಇವನಿಂದಾಗೆ ಎಲ್ಲ ನಡೀತಿರೋದು, ಅವನು ಯಾರೋ ಇದ್ದಾನಲ್ಲ ಕಾರ್ ಡ್ರೈವರು, ಅವನೆಲ್ಲಿ ಮನೋಜ ಎಲ್ಲಿ, ಅವನ್ಯಾಕೋ ಮನೋಜನ್ ಕಿಂಡಲ್ ಮಾಡ್ತಿದ್ದ ಅಂತ ಶಾಂತಿ ಹೇಳ್ತಾಳೆ. ಏನು ಕಾರ್ ಡ್ರೈವರಾ? ಕಾರ್ ಡ್ರೈವರು ಅಂತೆಲ್ಲ ಅವಮಾನ ಮಾಡಬೇಡಿ ಅಂತಾಳೆ ಮೀನಾ. ಕಾರ್ ಡ್ರೈವರ್ ಆದರೂ ನ್ಯಾಯವಾಗಿ ಸಂಪಾದನೆ ಮಾಡ್ತಿದ್ದಾರೆ, ಇವನ್ ಥರ ಏಮಾರಿಸಿ ಕಳ್ಳನ್ ಥರ ದುಡ್ಡು ಎತ್ಕೊಂಡು ಹೋಗಿಲ್ಲ ಅಂತಾನೆ ಸೂರ್ಯ. ಎಲ್ರ ಮುಂದೆ ನನ್ಗೆ ಅವಮಾನ ಆಗಲಿ ಅಂತಾನೆ ಕಾಯ್ತಿದ್ನೇನೋ ಅಂತಾನೆ ಮನೋಜ. ಅದಕ್ಕೆ ಗುಪ್ತಾ ಸರ್ನ ಕರ್ಸಿರೋದು ಅನ್ನೋವಾಗ ಗುಪ್ತಾ ಸರ್ನ ಕರೆಸಿ ಇಲ್ಲದೇ ಇರೋದೆಲ್ಲ ಹೇಳೋ ಹಣೆ ಬರ ನಮಗಿಲ್ಲ, ಅವ್ರು ಏನೇ ಮಾಡಿದ್ರು ನ್ಯಾಯವಾಗಿ ಮಾಡ್ತಾರೆ. ಏ ಏನೇ ನೀನು ಇಷ್ಟೆಲ್ಲ ಓವರಾಗಿ ಮಾತಾಡ್ತಿದೀಯಾ ಅಂತ ಶಾಂತಿ ಹೇಳ್ತಾಳೆ. ಓವರಾಗೇನು ಮಾತಾಡ್ತಿಲ್ಲ ಅತ್ತೆ, ಇರೋದನ್ನೇ ಹೇಳ್ತಿರೋದು. ಗುಪ್ತಾ ಸರು ಫ್ಯಾಮಿಲಿಯವರೆಲ್ಲರನ್ನೂ ನೋಡಿನೇ ಡೀಲರ್ಶಿಪ್ನ ಹಾಗೆ ಬಿಟ್ಟಿರೋದು, ಇಲ್ಲಾಂದರೆ ಕ್ಯಾನ್ಸಲ್ ಮಾಡಿರೋರು ಅಂತಾಳೆ ಮೀನಾ. ಆಗ ರೋಹಿಣಿ ಮನೋಜ್ ಇಬ್ಬರು ಮುಖ ಮುಖ ನೋಡ್ಕೋತಿರ್ತಾರೆ. ಆಗ ರೋಹಿಣಿ, ಏನು ಮೀನಾ ಅವರೇ, ಸೂರ್ಯ ಅವರು ತುಂಬ ತ್ಯಾಗಿ ಅನ್ನೋ ಹಾಗೆ ಮಾತಾಡ್ತಿದ್ದೀರಾ ಅಂತಾಳೆ. ಆಗ ರವಿ ಹೇಳ್ತಾನೆ, ಅಪ್ಪ ಸೂರ್ಯ ಎಲ್ಲ ಇದ್ದಿದ್ದಕ್ಕೆ ಸರಿ ಹೋಯ್ತು. ಅವರು ಡೀಲರ್ಶಿಪ್ನ ಕೊಡಬೇಕಾದ್ರೇನೆ ತುಂಬ ರಿಚ್ ಫ್ಯಾಮಿಲಿ ಅಂತ ಮನೋಜ್ ಅವ್ರ ಹತ್ರ ತೋರಿಸ್ಕೊಂಡಿದ್ದಾನೆ. ಅದೆಲ್ಲ ಗುಪ್ತಾ ಸರ್ನ ಏಮಾರಿಸಿ ತಗೊಂಡಿರೋ ಡೀಲರ್ಶಿಪ್ಪು, ಅದೆಲ್ಲ ಇವನಿಗೆ ನೆನಪೇ ಆಗಲ್ಲ. ಫ್ಯಾಮಿಲಿಯವ್ರನ್ನ ನೋಡಿ ಡೀಲರ್ಶಿಪ್ನ ಕೊಟ್ಟಿದ್ದಾರೆ. ಇವತ್ತು ಸಂತೋಷ್ ಸರ್ ಮುಂದೆ ಎಲ್ಲರ ಮುಂದೆ ಅವಮಾನ ಆಯಿತು ಅನ್ನೋದು ಮಾತ್ರ ಕೋಪದಲ್ಲಿ ಹೇಳ್ತಿದ್ದಾನೆ. ಹಾಗಂತ ರವಿ ಹೇಳ್ತಿರ್ತಾನೆ. ಸೂರ್ಯ, ದುಡ್ಡು ಎತ್ಕೋದವ್ರನ್ನ ಆದಷ್ಟು ಬೇಗ ವಿಚಾರಿಸು ಅಂತಾರೆ ರಂಗನಾಥ್ ಅವರು. ಎಲ್ಲ ಕಡೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅಪ್ಪ, ನಾನು ಒಂದೆರಡು ಕಡೆ ವಿಚಾರಿಸಿದ್ದೀನಿ, ಆದಷ್ಟು ಬೇಗ ಸಿಗ್ತಾನೆ ಬಿಡಿ ಅಂತಾನೆ. ಸಮಸ್ಯೆಗಳು ಜಾಸ್ತಿ ಆಗೋಕ್ಕೂ ಮುಂಚೆ ದುಡ್ಡು ತೊಗೊಂಡೋಗಿರೋನ್ನ ಆದಷ್ಟು ಬೇಗ ಕಂಡಿಡಿ ಅಂತಾರೆ. ಶಾಂತಿ, ನನ್ನ ಕೆಲಸ ಇದೆ, ನಾನು ಹೊರ್ಗೋಗಿ ಬರ್ತೀನಿ ಅಂತ ರಂಗನಾಥ್ ಅವರು ಹೋಗ್ತಿರ್ತಾರೆ. ಈ ಕಡೆ ಶಾಂತಿ ಮೀನಾ ಹತ್ರ ಬಂದ್ಬಿಟ್ಟು, ಏನೇ ಎಲ್ಲ ಐಡಿಯಾನು ನೀನೇ ಹೇಳ್ಕೊಡ್ತೀಯಾ ಅವನಿಗೆ, ಏನೇ ನಡೆಸ್ತಿದೀಯಾ ಅಂತ ಕೇಳ್ತಾಳೆ. ಏನತ್ತೆ ಅವ್ರೇನು ಚಿಕ್ಕ ಮಗುನ, ಎಲ್ಲನೂ ನಾನೇ ಹೇಳ್ಕೊಡೋಕೆ, ಬೆಂಗಳೂರಲ್ಲಿ ಕಾರ್ ಡ್ರೈವ್ ಮಾಡಿ ಸುತ್ತಾಡೋದು ನಾನೇ ಹೇಳ್ಕೊಡ್ತೀನ ಅಂತಾಳೆ. ಕಿಂಡಲ್ ಮಾಡೋದು ಕಲ್ತ್ಬಿಟ್ಟಿದ್ಯಾ ಕಣೆ ಅಂತೇಳಿ ಶಾಂತಿ ರೋಹಿಣಿ ಹತ್ರ ಹೋಗ್ತಾಳೆ. ಏಯ್, ಇದೆಲ್ಲ ನಡೀತಾ ಇರೋದು ನಿನ್ನಿಂದ ಕಣೆ, ನೀನೊಬ್ಳು ಸರಿಯಾಗಿದ್ದಿದ್ರೆ ಈ ಸಮಸ್ಯೆಗಳೇ ಇರ್ತಿರ್ಲಿಲ್ಲ. ಆದಷ್ಟು ಬೇಗ ಆ ಛಾಯೆ ಹತ್ರ ತಗೊಂಡಿರೋ ದುಡ್ಡನ್ನ ಬೇಗ ಕೊಡೋ ವ್ಯವಸ್ಥೆ ಮಾಡು. ಅಲ್ಲಿವರೆಗೂ ಇವ್ರುಗಳು ಅನ್ನೋದು ಬಿಡಲ್ಲ, ನಾವು ಅನ್ನಿಸ್ಕೊಳ್ಳೋದು ತಪ್ಪಲ್ಲ. ನಿನ್ನಿಂದಾಗಿ ನಾನಿನ್ನೂ ಎಷ್ಟು ಅವಮಾನ ಅನುಭವಿಸ್ಬೇಕೋ ಏನೋ. ಆದಷ್ಟು ಬೇಗ ನಿಮ್ಮ ಮಾವನಿಗೆ ಫೋನ್ ಮಾಡಿ ದುಡ್ಡು ತರಿಸು ಅಂತಾಳೆ ಶಾಂತಿ. ಮನೋಜ ರೂಮ್ ಒಳಗೆ ಹೋಗ್ತಿರ್ತಾಳೆ. ಏಯ್, ಎಲ್ಲೋ ಹೋಗ್ತಿದೀಯಾ ಅಮ್ಮ? ರೆಸ್ಟ್ ತಗೊಳಕ್ಕೆ ಹೋಗ್ತಿದ್ದೀನಮ್ಮ ಅಂತಾನೆ ಮನೋಜ. ರೆಸ್ಟ್ ತಗೊಳಕ? ಮೊದಲು ಅಂಗಡಿನ ಹೋಗಿ ಸರಿಯಾಗಿ ನೋಡ್ಕೊ, ಹೋಗೋ ಇಲ್ಲಿಂದ ಅಂತೇಳಿ ಶಾಂತಿ ಅವನನ್ನ ತಳ್ತಾಳೆ. ಈ ಕಡೆ ಸೂರ್ಯ, ನಿನಗೊಬ್ರು ಪಾರ್ಟ್ನರ್ ಸಿಕ್ಕಿದ್ರು ಅಂತ ಹೇಳ್ತಿರ್ತಾನೆ. ಏನ್ರಿ ಹಂಗಂದ್ರೆ ಅಂತ ಮೀನಾ ಕೇಳ್ತಾಳೆ. ನೋಡು ಮೀನಾ, ಸಕ್ಕರೆ ಇಷ್ಟು ದಿನ ನೀನೊಬ್ಳನ್ನೇ ಬೈತಿದ್ರು, ಸೋಂಪ ಪುಡಿ ಅಂತೂ ನಿನ್ ಜೊತೆನೇ ಇರ್ತಾಳೆ. ಈಗ ನೋಡು, ಪೌಡ್ರಮ್ಮನು ನಿನ್ ಜೊತೆನೇ ಸೇರ್ಕೊಬಿಟ್ಲು ನೋಡಿದ್ಯಾ ಅಂತಾನೆ. ಏನ್ರಿ ಹೀಗೆ ಹೇಳ್ತಿದ್ದೀರಾ ಅನ್ನೋವಾಗ, ಪೌಡ್ರಮ್ಮನ್ಗೆ ಸಕ್ಕರೆ ಬೈತಿರ್ಲಿಲ್ಲ, ಈಗ ಬೈತಾರಲ್ಲ ಅದಕ್ಕೆ ಅಂತಾನೆ. ಇದನ್ನೆಲ್ಲ ರೋಹಿಣಿ ಶಾಂತಿ ಕೇಳಿಸ್ಕೋತಿರ್ತಾರೆ. ಶಾಂತಿ ಅನ್ಕೋತಾಳೆ, ಮೂರು ಜನ ಒಟ್ಟಾಗಿ ಸೇರ್ಕೋಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಅನ್ಕೋತಿರ್ತಾಳೆ. ರೋಹಿಣಿ, ನಾವು ಕಷ್ಟಪಡೋದು ಅಂದರೆ ನಿಮ್ಗೆ ಇಷ್ಟನಾ ಅಂತ ಅನ್ಕೋತಿರ್ತಾಳೆ. ಮಾವ ದುಡ್ಡು ತೊಗೊಂಡೋದನ್ನ ಕಂಡಿಡಿ ಅಂತ ಹೇಳಿದ್ರಲ್ಲ, ಏನು ಮಾಡೋದು ಅಂತಾಳೆ ಮೀನಾ. ಅದನ್ನ ನೀನು ಕಂಡಿಡಿಬೇಕು ಅಂತಾನೆ ಸೂರ್ಯ. ನಾನಾ? ನನಗೆ ಭಯ ಆಗುತ್ತೆ ಅಂತಾಳೆ ಮೀನಾ. ಏನಿಲ್ಲ ಮೀನಾ, ನೀನು ಹೂ ಕೊಡೋ ನೆಪದಲ್ಲಿ ಹೋಗಿ ಅವ್ರನ್ನ ವಿಚಾರಿಸು ಅಷ್ಟೇ ಸಾಕು ಅಂತಾನೆ ಸೂರ್ಯ. ಈ ಕಡೆ ರೋಹಿಣಿ ಮನೋಜ್ ರೂಮ್ನಲ್ಲಿ ರೋಹಿಣಿ ತಲೆ ಕೆಡಿಸ್ಕೊಂಡು ಕೂಳ್ತಿರ್ತಾಳೆ. ಮನೋಜ್, ನಾವಿದ್ರಿಂದ ಹೊರಗೆ ಬರಬೇಕು ಅಂದರೆ ಆದಷ್ಟು ಬೇಗ ದುಡ್ಡು ಎತ್ಕೊಂಡು ಹೋದ್ನಲ್ಲ ಅವನನ್ನ ಕಂಡುಹಿಡಿಬೇಕು, ಕಂಡಿಡಿದು ಎಲ್ಲರ ಮುಂದೆ ಮಾವಂಗೆ ಆ ದುಡ್ಡು ಕೊಡಬೇಕು ಅಂತಾಳೆ. ಆ ದುಡ್ಡನ್ನ ಅಲ್ಲಿ ಕೊಡಬಾರ್ದು ರೋಹಿಣಿ, ಸಬ್ ಡೀಲರ್ಸ್ ಹತ್ರ ನಾನು ಅಡ್ವಾನ್ಸ್ ತೊಗೊಂಡಿದ್ದೀನಿ, ಅದನ್ನು ನಾನು ಗುಪ್ತಾ ಸರ್ಗೆ ಕೊಡಬೇಕು ಅಂತಾನೆ. ಮನೋಜ್, ನಾವು ಅವ್ರಿಗೆ ಈಗ ದುಡ್ಡು ಕೊಟ್ಟಿಲ್ಲ ಅಂದರೆ ಎಲ್ಲರ ಮುಂದೆ ಮತ್ತೆ ಅವಮಾನ ಆಗುತ್ತೆ ನಮಗೆಲ್ರಿಗೂ. ಅದೆಲ್ಲ ಬೇಕಾ? ಸಂತೋಷ್ ಸರ್ ಹೇಳಲಿಲ್ವಾ ಶೋರೂಮ್ ಶುರು ಮಾಡಿದ್ಮೇಲೆ ಈ ಥರ ಮನೆ ಎಲ್ಲ ತಗೋಬಾರ್ದು ಅಂತ?
ಆದರೂ ನೀವು ಮನೆ ತಗೊಳ್ಳೋಕ್ಕೆ ಕೈ ಹಾಕ್ಬಿಟ್ರಿ, ನೀನು ಒಪ್ಕೊಂಡಿದ್ದಕ್ಕೆ ಮನೆ ತಗೊಳಕ್ಕೆ ಹೋಗಿದ್ದು ಅಂತಾನೆ ಮನೋಜ. ಆಗ ರೋಹಿಣಿ, ಎಲ್ಲ ನಂದೇ ತಪ್ಪು ಮನೋಜ್, ಎಲ್ಲ ತಪ್ಪು ನಾನೇ ಮಾಡ್ತಿರೋದು, ಅದನ್ನು ನನ್ನ ತಲೆ ಮೇಲೆ ಹಾಕ್ಬಿಡಿ ಅಂತ ಬೈತಾಳೆ. ಸದ್ಯ ಮೀನಾ ಶೋರೂಮ್ ಬೇಡ, ನಮಗೆ ದುಡ್ಡು ಕೊಟ್ಬಿಡಿ ಅಂತ ಹೇಳಿದ್ಲು ಅಂತಾನೆ. ಅವಳು ಸರಿ ಹಾಗಾದರೆ ನಾನು ತಪ್ಪಾ? ನಾನೇನು ತಪ್ಪು ಮಾಡಿದ್ದೀನಿ, ಏನು ಮಾಡ್ತಿದ್ದೀನಿ ಅನ್ನೋ ಪ್ರಜ್ಞೆ ಇಲ್ಲ ನಿಮಗೆ. ಮೊದಲು ಆ ದುಡ್ಡನ್ನ ಹೇಗಾದರೂ ಕೊಟ್ಬಿಡ್ಬೇಕು, ಇಲ್ಲಾಂದರೆ ನಮ್ಗೆ ಯಾರಿಗೂ ಮರ್ಯಾದೆ ಇರಲ್ಲ ಅಂತಿರ್ತಾಳೆ. ದುಡ್ಡನ್ನ ಎಲ್ಲಿಂದ ತರೋದು ರೋಹಿಣಿ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ನಿಮ್ಮ ಮಾವನಿಗೆ ಫೋನ್ ಮಾಡಿ ದುಡ್ಡು ಥರ ಕೇಳ್ತೀಯಾ ಅಂತಾನೆ ಮನೋಜ. ಆಗ ರೋಹಿಣಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಏನು ಅಂದ್ಕೊಂಡಿದ್ದೀರಾ ನೀವು? ನಿಮ್ಮಮ್ಮ ನೀವು ಇಬ್ಬರು ಸೇರಿ ದುಡ್ಡು ತೊಗೊಂಡ್ಬಾ ದುಡ್ಡು ತೊಗೊಂಡ್ಬಾ ಅಂತ ಹೇಳ್ತಿದ್ದೀರಲ್ಲ, ನಮ್ಮಪ್ಪ ಜೈಲಲ್ಲಿ ಏನು ಬ್ಯಾಂಕ್ ಇಟ್ಟಿದ್ದಾರಾ ಅಥವಾ 5 ಸ್ಟಾರ್ ಹೋಟ್ಲು ನಡೆಸ್ತಿದ್ದಾರಾ? ಅವ್ರು ಅಷ್ಟೊಂದು ಕಷ್ಟಪಡ್ತಿದ್ದಾರೆ, ಹೇಗಿದ್ದೀರಾ ಅಂತ ಕೇಳೋದು ಬಿಟ್ಬಿಟ್ಟು ಸ್ವಲ್ಪನೂ ಮನುಷ್ಯತ್ವ ಇಲ್ಲದೆ ದುಡ್ಡು ಕೊಡಿ ಅಂತ ಫೋನ್ ಮಾಡ್ತಾರಾ? ರೋಹಿಣಿ ಹಾಗನ್ನುವಾಗ ಮನೋಜ್ ಹೇಳ್ತಾನೆ, ದುಡ್ಡನ್ನ ಎತ್ಕೊಂಡೋಗಿರೋದನ್ನ ಕಂಡುಹಿಡಿಯೋದು ಲೇಟ್ ಆದರೆ ಏನು ಮಾಡೋದು ಅಂತ ಕೇಳಿದೆ ಅಂತಾನೆ. ಏನಾದರೂ ಪರವಾಗಿಲ್ಲ, ನಮ್ಮಪ್ಪನ ದುಡ್ಡು ಕೇಳೋಕ್ಕಾಗಲ್ಲ ಅಂತಾಳೆ ರೋಹಿಣಿ. ಈ ಕಡೆ ಸೂರ್ಯ ಚೇತ ಇಬ್ಬರು ಡ್ರೈವಿಂಗ್ ಸ್ಕೂಲ್ ನಡೆಸೋಕೆ ತಯಾರಿ ನಡೆಸ್ತಿರ್ತಾರೆ. ಯಾವ ಅಡ್ರೆಸ್ ಕೊಡೋದು ಅಂತ ಕನ್ಫ್ಯೂಸನಲ್ಲಿರ್ತಾರೆ. ಏ ಸೂರ್ಯ, ಒಂದು ಮಗುನ ಸ್ಕೂಲಿಗೆ ಸೇರಿಸಿ ಅಡ್ಮಿಷನ್ ಮಾಡಿಸ್ಬೇಕು ಅಂದರೆ ಅದಕ್ಕೂ ಅಡ್ರೆಸ್ ಕೊಡ್ಬೇಕಣೋ. ಅಡ್ರೆಸ್ ಕೊಡದೆ ಹೇಗೋ ಆಗುತ್ತೆ, ಮೊದಲು ಅದನ್ನು ಯೋಚನೆ ಮಾಡು ಅಂತಾನೆ ಚೇತ. ನಿಮ್ಮನೆ ಅಡ್ರೆಸ್ಸೇ ಕೊಟ್ಬಿಡು ಅನ್ನುವಾಗ ಮೀನಾ ಏನೋ ಖುಷಿ ಪಡ್ತಾಳೆ, ಆದರೆ ನಮ್ಮ ಡ್ಯಾನ್ಸ್ ಮಾಸ್ಟ್ರು ಒಪ್ಪಲ್ಲ ಕಣೋ ಅಂತಾನೆ. ಡ್ಯಾನ್ಸ್ ಮಾಸ್ಟ್ರ ಅದೇ ಯಾರೋ ಅಂತಾನೆ ಚೇತ. ನಮ್ಮ ಸಕ್ಕರೆ ಕಣೋ, ಅದು ಅಲ್ಲದೆ ಮನೆ ಅವ್ರದ್ದು, ಅವರು ದಿನಕ್ಕೆ 4 ಸರಿ ನನ್ನ ಮನೆ ನನ್ನ ಮನೆ ಅಂತಿರ್ತಾರೆ, ಅವ್ರ ಪರ್ಮಿಷನ್ ಇಲ್ಲದೆ ನಾನೇನು ಮಾಡೋಕ್ಕಾಗಲ್ಲ. ಈ ಮನೋಜನ್ ಕತೆ ಬೇರೆ ಇದೆ, ನೀನು ಬೇರೆ ಅವತ್ತು ಶೋರೂಮಲ್ಲಿ 2 ಕಾರ್ ಓನರು ಅಂತೆಲ್ಲ ಅಂದ್ಬಿಟ್ಟೆ, ನಮ್ಮ ತಂಗಿ ಹಿಂಗೆ ಅವಮಾನ ಆಯಿತು ಅಂತ ಅದಕ್ಕೆ ಅರ್ಧ ಕೋಪ ಮಾಡ್ಕೊಂಡಿದ್ದಾರೆ. ಇನ್ನು ನಾನು ನೀನು ಸೇರಿ ಡ್ರೈವಿಂಗ್ ಸ್ಕೂಲ್ ಮಾಡ್ತಿದ್ದೀವಿ ಅಂದರೆ ಒಪ್ಕೊಳ್ಳೋದೇ ಇಲ್ಲ. ಏನೋ ನಾವೇನೋ ಸಾಧಾರಣವಾಗಿ ಡ್ರೈವಿಂಗ್ ಸ್ಕೂಲ್ ಆರಂಭ ಮಾಡ್ತಿದ್ದೀವಿ, ಅದಕ್ಕೆಲ್ಲ ಇಷ್ಟೆಲ್ಲ ಸಮಸ್ಯೆನಾ? ನಿಮ್ಮ ಅತ್ತೆ ಮನೆ ಅಡ್ರೆಸ್ ಕೊಟ್ಟರೆ ಹೇಗಿರುತ್ತೆ ಅಂತಾನೆ ಚೇತ. ಅದು ಬಾಡಿಗೆ ಮನೆ ಕಣೋ, ಓನರೆಲ್ಲ ಏನಾದ್ರು ಅಂತಿರ್ತಾರೆ, ಅದು ಅಲ್ಲದೆ ಅಲ್ಲಿ ಕನಕ ಇದ್ದಾಳೆ, ಇಲ್ಲಿಂದ ತುಂಬ ದೂರ, ಅದೆಲ್ಲ ಬೇಡ ಅಂತಾನೆ ಸೂರ್ಯ. ನನಗೆ ಸ್ವಲ್ಪ ಟೈಮ್ ಕೊಡು, ನಮ್ಮ ಅಪ್ಪನ ಜೊತೆ ಮಾತಾಡಿದ್ರೆ ಅವ್ರು ಹೇಗಾದರೂ ಒಪ್ಪಿಸ್ತಾರೆ ಅಂತಾನೆ. ಅಷ್ಟರಲ್ಲಿ ಮೀನಾ ಅಲ್ಲಿಗೆ ಬರ್ತಾಳೆ. ಒಳ್ಳೆ ವಿಷಯ ಮಾತಾಡುವಾಗಲೇ ಸಿಸ್ಟರ್ ಬಂದರು. ಹಾಗನ್ನುವಾಗ ಸೂರ್ಯ, ಓಹೋ ಬರಬೇಕು ಹೂವಿನ ಡೆಕೋರೇಷನ್ ಓನರು ಅಂತಾನೆ. ಮೀನಾ, ಚೇತನ್ ಒಂದು ಐಡಿಯಾ ಹೇಳಿದ್ದಾನೆ ಅಂತಾನೆ ಸೂರ್ಯ. ಏನದು ನಿಮ್ಮ ಐಡಿಯಾ ಅಂತ ಕೇಳ್ತಾಳೆ ಮೀನಾ. ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡ್ತಿದ್ದೀವಿ ಅಂತಾನೆ ಸೂರ್ಯ. ಒಳ್ಳೇದಾಯ್ತಲ್ಲ, ನಾನು ಡೆಕೋರೇಷನ್ ಮಾಡೋಕೆ ಹೋಗ್ತೀನಿ, ನೀವು ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡಿ, ಎಲ್ಲೇ ಒಳ್ಳೇದೇ ಅಲ್ವಾ ಅಂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.